ಪಿಕ್ರು.
100.
ಕೆಮ್ಮು ಬರ್ತಾ?
ಬರುತ್ತೆ.
ಆಮೇಲೆ.
Hi friends, welcome to Bhuvisvlog. ಈ ದಿನ ನಾನು 12 ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಮಾರ್ನಿಂಗ್ ನನ್ನ ಮಗನ ಸ್ಕೂಲ್ಗೆಲ್ಲ ಕಳ್ಸಾಯಿತು. ಯಾಕಂದರೆ ಇವತ್ತು ಅವನಿಗೆ ಫಸ್ಟ್ ಟೆಸ್ಟ್ ಇತ್ತು, ಮ್ಯಾಥ್ಸ್ ಟೆಸ್ಟ್ ಇತ್ತು, ಹಾಗಾಗಿ ಕಳಿಸ್ದೆ. ಬಟ್ ಅವನಿಗೆ ತುಂಬಾ ಹುಷಾರಿಲ್ಲ ಇವಾಗ, ಸ್ವಲ್ಪ ಫೀವರ್ ಇದೆ, ಹಾಗೆಯೇ ಗಂಟ್ಲು ನೋವಿದೆ. ಆದರೆ ಬಟ್ ಟೆಸ್ಟ್ ಅಲ್ವಾ, ಈ ಕಡೆ ರಜನೂ ಹಾಕ್ಸೋ ಹಾಗಿಲ್ಲ, ಹಾಗಾಗಿ ಕಳಿಸಿದ್ದೆ. ಇವಾಗ ಹೋಗಿ ಅವನ್ನ ಮಧ್ಯದಲ್ಲೇ ಇನ್ನೇನು 12 ಗಂಟೆಗೆಲ್ಲ ಟೆಸ್ಟ್ ಮುಗ್ದಿರುತ್ತೆ. ಬಟ್ ಅವನಿಗೆ ಫುಲ್ ಡೇ ಕ್ಲಾಸ್ ಇದೆ ಇವತ್ತು, 12 ಗಂಟೆಗೆಲ್ಲ ಮುಗ್ದಿರುತ್ತಲ್ಲ, ಸೊ ಹೋಗಿ ಕರ್ಕೊಂಬಂದ್ಬಿಡೋಣ ಅಂತ ಹೇಳಿ. ಯಾಕಂದರೆ ಮಾರ್ನಿಂಗ್ ಅವನಿಗೆ ಕಳಿಸ್ಬೇಕಾದ್ರೇ ತುಂಬಾ ಫೀವರ್ ಇತ್ತು, ಟೆಸ್ಟ್ ಅಲ್ವಾ, ಹಾಗಾಗಿ ರಜೆ ಹಾಕ್ಸೋಕೆ ಹೋಗಲಿಲ್ಲ. ಇವಾಗ ಹೋಗಿ ಅವನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಹಾಗೇ ಕರ್ಕೊಂಡು ಬರ್ತಾ ಅಲ್ಲೇ ಹಾಸ್ಪಿಟ್ಲಿಗೆ ತೋರಿಸಿ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ರೆಡಿ ಆಗ್ತಾಯಿದ್ದೀನಿ ಸ್ಕೂಲ್ಗೆ ಹೊರಡೋಕ್ಕೆ. ಈಗ ಹೋಗಿ ಅವನ್ನ ಪಾಪ ಹೇಗಿದ್ದಾನೋ ಕಂಡೀಷನ್ನು ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಕಣ್ಮುಂದೆನೇ ಮನೆಯಲ್ಲಿದ್ದಾಗ ನಮಗೇನು ಅನಿಸಲ್ಲ, ಅವ್ನ ಕಂಡೀಷನ್ ಹೇಗಿದೆ, ಹೆಂಗೆ ನೋಡ್ಕೋಬೋದೆಲ್ಲ ಗೊತ್ತಿರುತ್ತೆ. ಅವನ್ನ ಸ್ಕೂಲಿಗೆ ಕಳಿಸಿದಾಗ ಅಯ್ಯೋ ಅಲ್ಲಿ ಯಾವ ಥರ ಇದ್ದಾನೋ ಏನೋ ಅಂತ. ಏಕೆಂದರೆ ನಿನ್ನೆ ಸ್ಕೂಲಿಂದ ಬರ್ಬೇಕಾದ್ರೆ ಅವ್ನು ತುಂಬಾ ಟಯರ್ಡಾಗಿ ಬಂದಿದ್ನು, ತುಂಬಾ ಫೀವರ್ ಕೂಡ ಇತ್ತು. ನಾನು ಸ್ವಲ್ಪ ಮನೆಯಲ್ಲೇ ಇದ್ದಿದ್ದು ಫಸ್ಟು ಟ್ಯಾಬ್ಲೆಟೆಲ್ಲ ಹಾಕಿ ಮಲಗಿಸಿದ್ದೆ. ನೈಟ್ ಅಷ್ಟೊತ್ತಲ್ಲಿ ಕಡಿಮೆ ಆಗಿತ್ತು. ಮತ್ತು ನೈಟ್ ಸ್ವಲ್ಪ ಗಂಟ್ಲು ನೋವು, ಗಂಟ್ಲೆಲ್ಲ ಒಣಗ್ದಂಗೆ ಆಗ್ತಿದೆ ಅಂತೆಲ್ಲ ಹೇಳ್ತಾ ಇದ್ನು. ಆಗ ನೈಟ್ ಅವನಿಗೆ ಫೀವರ್ ಕಡಿಮೆ ಆಗಿತ್ತು. ಮತ್ತು ಮಾರ್ನಿಂಗು ಸ್ಕೂಲಿಗೆ ಕಳಿಸೋ ಟೈಮಲ್ಲಿ ಕರೆಕ್ಟಾಗಿ ಫೀವರ್ ಮತ್ತೆ ಬಂದಿತ್ತು. ಬಟ್ ಬೇರೆ ದಿನ ಆಗಿದ್ದರೆ ನಾನು ರಜೆ ಹಾಕ್ಸ್ಬಿಡ್ತಾ ಇದ್ದೆ ಸ್ಕೂಲ್ಗೆ. ಆದರೆ ಇವಾಗ ಟೆಸ್ಟ್ ನಡೀತಾ ಇರೋದ್ರಿಂದ ಅವ್ನಿಗೆ ಇನ್ನೂ ಒಂದು 10 to 15 days time ಇದೆ ಟೆಸ್ಟ್ ನಡೆಯೋದಕ್ಕೆ. ಮಧ್ಯ ಮಧ್ಯೆ ಸ್ವಲ್ಪ ಗ್ಯಾಪ್ ಇದೆ. ಹಾಗಾಗಿ ಮತ್ತು ಇವಾಗ ಅವನ್ನ ಏನಾದ್ರು ಟಯರ್ಡ್ ಆಗಿದ್ದರೆ ಹೇಗೆ ಅಂತ ಅನ್ನಿಸ್ತಾ ಇತ್ತು. ಇವಾಗ ಹೋಗಿ ಅವನ್ನ ಸ್ಕೂಲಿಂದ ಪಿಕ್ ಮಾಡಿ ಹಾಗೇನೆ ಹಾಸ್ಪಿಟ್ಲಿಗೆ ಹೋಗಿ ಅವನಿಗೆ ತೋರಿಸ್ಬಿಟ್ಟು ಮನೆಗೆ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಚಳಿ ಟೈಮ್ ಅಲ್ವಾ, ಹಾಗಾಗಿ ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು. ಹೊರಟಿದ್ದೀವಿ ಇವಾಗ ಅವನ್ನ ಕರ್ಕೊಂಬರಕ್ಕೆ ಅಂತ. ಅವನೇ ಫೋನ್ ಮಾಡಿಬಿಟ್ಟಿದ್ನು, ಅಮ್ಮ ನನಗೆ ಆಗ್ತಾ ಇಲ್ಲ ಬಂದು ಕರ್ಕೊಂಡೋಗಿ ಅಂತ ಹೇಳಿ. ಅವ್ರ ಟೀಚರ್ ನಂಬರಿಂದ ಕಾಲ್ ಮಾಡಿದ್ನು. ಪಾಪ ಅನ್ಸುತ್ತಲ್ವ ಹಿಂಗಾದಾಗ, ಏನೋ ಫೋರ್ಸ್ ಮಾಡಿ ಕಳಿಸ್ಬಿಟ್ಟೇನೋ ಅಂತ ಅನಿಸುತ್ತೆ. ಒಂದು ಕಡೆ ಟೆಸ್ಟ್ ಇರಲಿಲ್ಲ ಅಂದಿದ್ರೆ ಕಳ್ಸೋಕೆ ಹೋಗ್ತಿರ್ಲಿಲ್ಲ. ಅದಕ್ಕೆ ಇವಾಗ ಬೇಗ ಹೊರಟಿದ್ದೀವಿ. ದಾರಿಲಿ ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಅಷ್ಟೊತ್ತಲ್ಲಿ.
ಇವಾಗ ಹೋಗಿ ಎಷ್ಟೊತ್ತಿಗೆ ಬೇಗ ಅವನ್ನ ನೋಡ್ತೀನೋ ಅಂತ ಅನ್ನಿಸ್ತಿದೆ ನನಗೆ. ಅವನ್ನ ನೋಡೋ ತನಕ ನನಗೆ ಸಮಾಧಾನ ಇರಲ್ಲ, ಹಿಂಗೆ ಆಗ್ಬಿಟ್ರೆ ಥರ ಅನಿಸುತ್ತೆ.
ಈಗ ನಾವು ಯಶು ಸ್ಕೂಲ್ ಹತ್ರ ಬಂದಿದ್ದೀವಿ. ಅವನು ಟೆಸ್ಟ್ ಬರೀತಾ ಇದ್ದಾನೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ಅವ್ನು ಬರೋ ತನಕ ಅಂತ. ಸೊ ಈಗ ಬನ್ನು ಸ್ವಲ್ಪ ಫೀವರೆಲ್ಲ ಜಾಸ್ತಿನೇ ಆಗಿತ್ತು, ಗಂಟ್ಲು ನೋವು ತುಂಬ ಜಾಸ್ತಿ ಅಂತ ಹೇಳ್ತಾ ಇದ್ನು. ಇವಾಗ ಬೇಗ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋಣ ಅಂತ ಅಂದ್ಕೊಂಡ್ವಿ. ಪಾಪ ಅನ್ನಿಸ್ತಾ ಇದೆ, ಅವ್ನು ನೋಡ್ತಿದ್ರೆ ತುಂಬಾ ವೀಕ್ ಆಗಿಬಿಟ್ಟಿದ್ದಾನೆ.
ಇದೆ ಬಂಗಾರಿ,
ಈಗ
ಗಂಟ್ಲು ನೋವು ಕಫ
ಗಂಟ್ಲು ನೋವು
ಫೀವರ್.
ಹೋಗೈತೆ ನಮ್ ಗುಂಡಣ್ಣ. ಮುದ್ದು ಗುಂಡು ತುಂಬ ಸುಡ್ತಿದೆ ಸುಡ್ತಿದೆ ಕಣ್ರಿ.
ಈಗ ನಾವು ಸ್ಕೂಲಿಂದ ಡೈರೆಕ್ಟಾಗಿ ನರ್ಸಿಂಗ್ ಹೋಮ್ ಹತ್ರ ಕರ್ಕೊಂಬಂದಿದ್ದೀವಿ. doctor ಹತ್ರ ಚೆಕ್ ಮಾಡಿಸ್ಬಿಟ್ರೆ ಆದಷ್ಟು ಬೇಗ ಒಳ್ಳೇದು ಅಂತ ಹೇಳಿ. ಸೊ ಈಗ ಅವನ್ನ ಒಳಗಡೆ ಕರ್ಕೊಂಡೋಗಿ doctor ಚೆಕ್ ಮಾಡ್ತಾ ಇದ್ದಾರೆ.
ಕೆಮ್ಮು ಬರುತ್ತಾ?
ಬರುತ್ತೆ.
ಆಮೇಲೆ?
ಗಂಟ್ಲು ನೋವು,
ಹಾಂ, ಆಮೇಲೆ ನೆಗಡಿ.
ನೆಗಡಿ ಸ್ವಲ್ಪ.
ಮಳೆಯಿಂದ
ಹಾಂ, ಇಲ್ಲ.
ಐಸ್ ತಿಂತೀರಾ? ಬೇಕಾಯ್ತು. ಬಾಯಲ್ಲಿ ಸರ್. ಹಾಂ, ಹಾಂ ಸರ್.
ತಗೊಂಡು ಹಾಲು ಬಿಸಿ ಬಿಸಿಯಾಗಿ, ಸ್ವಲ್ಪ ಬಿಸಿಯಾಗಿನ ಕುಡಿ, ಅವ್ರು ಹೇಳಿಲ್ವ doctor? ಕುಡಿದ್ಬಿಟ್ಟು ಈಗ ಏನು ಟ್ಯಾಬ್ಲೆಟ್ಸ್ ಇದೆ ಅದನ್ನು ತೊಗೊಂಡು ಸ್ವಲ್ಪ ಬ್ರೆಡ್ ತಿನ್ಕೊಂಡು ಮಲ್ಕೊಂಡಿರೋ, ಆಮೇಲೆ ಊಟಕ್ಕೆ ಎಬ್ಬಿಸ್ತೀನಿ.
ತೆಗಿ.
ಗೊತ್ತಾಯ್ತಾ?
ಹಾಂ.
ಬಿಸಿಯಾಗಿ ಕುಡಿಬೇಕು, ಆರಿಸ್ಕೊಂಡು ಕುಡಿಬಾರ್ದು, ಆಯ್ತಲ್ಲ?
ಹ್ಞೂ. ಹಾಂ.
ಬಿಸಿ ಬಿಸಿಯಾಗಿ ತಿನ್ನು, ಬಿಸಿ ಬಿಸಿಯಾಗಿ ಕುಡಿ.
ಹ್ಞೂ.
ಇದು ಕಾರ್ಪೆಟ್ ಮೇಲೆ ಚೆಲ್ಬೇಡ ಹಾಕು ಅವನಿಗೆ.
ಹ್ಞೂ.
ಹೇಳೋದು ಮಾತು ಕೇಳಲ್ಲ. ಗೋಬಿ ಬೇಡ ಅಂತ ಹೇಳಿದೆ, ಕೇಳಲಿಲ್ಲ, ತಿಂದ, ಶುರುವಾಯಿತು ಗಂಟ್ಲು ನೋವು ಅದು ಇದು ಎಲ್ಲ. ಹೇಳೋದು ಮಾತು ಕೇಳಿದ್ರೆ ತಾನೆ.
ಇಲ್ಲ, ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಹಾಂ ನೋಡಿ, ಗೋಬಿ ಇಷ್ಟ ಗೋಬಿಗೆ.
ಆಫ್ಟರ್ ಆಲ್ ಒಂದು ಗೋಬಿಗೆ ಇಷ್ಟು ಮಾತ್ರೆ ತಿನ್ಬೇಕೀಗ.
ಹಾಂ
ನೋಡಿ, ಆರಾಮಾಗಿ ಬ್ರೆಡ್ ನುಂಗ್ತಾ ಇದ್ದೀನಿ, ಏನು ಆಗ್ತಿಲ್ಲ.
ಹಾಂ ನೋಡು, ಶಿರಪ್ ಕೊಟ್ಟಿದ್ದಾರೆ.
ಕೆಮ್ಮು ಬರುತ್ತೆ.
ಶಿರಪ್ ಈಗ ಹಾಕ್ಬೇಕಾ?
ಎಲ್ಲ ಊಟಕ್ಕಿಂತ ಮುಂಚೆ ಕೊಟ್ಟರಾಯ್ತು.
ಇಲ್ಲ, ಮಧ್ಯಾಹ್ನಕ್ಕೆ ಹಾಕಿ ಬಂದಿದ್ದಾರೆ.
ಅದೇ ಮಧ್ಯಾಹ್ನ ಹಾಕಬೇಕು, ಈಗ ಹಾಲು ಕುಡಿತಿದ್ದಾನಲ್ಲ, ಈಗೇನು ಬೇಡ ಊಟ.
ಯಾಕೆ ಕುಡ್ಲಿ? ಇಲ್ಲಾಂದ್ರೆ ಕೆಮ್ತಾ ಇದ್ರೆ ಅವನು ನಿದ್ದೆ ಮಾಡೋಕ್ಕಾಗಲ್ವಲ್ಲ.
ಹ್ಞೂ. ಕುಡ್ಬಿಟ್ಟು ಕುಡಿದ್ರೆ ಸಾಕು.
ಹಂಗ ಫಸ್ಟ್ ಇದನ್ನೇ ಕುಡ್ಬಿಡು.
ಸರಿ, ಹಾಲು ಕುಡಿದ್ಮೇಲೆ ಕುಡಿ.
ಇದು ತಿನ್ಬಿಟ್ನಲ್ಲ.
ಹಾಲಿಗೆ ಯಾಕೆ ಕುಡ್ಲೇ ಇಲ್ಲ ಅಂದ್ರೆ?
ಏ,
ಒಂದು ಕೆಲಸ ಮಾಡೇಶು, ಈಗ ಹಾಲು ಕುಡಿದ್ಮೇಲೆ ಸಿರಪ್ ಕುಡಿದ್ಬಿಟ್ಟು ಮಲ್ಕೋ, ಸರಿನಾ?
ಅಂತ ಹೇಳಿ ಇದೊಂದು ಸಿರಪ್ ಕೊಟ್ಟಿದ್ದಾರೆ. ಹಾಗೆಯೇ ಇದೆಷ್ಟು ನೋಡಿ, ಎಕ್ಸಾಕ್ಟ್ 100 ರುಪೀಸ್ ಇದಕ್ಕೆ.
ಎಲ್ಲ ಅಷ್ಟೇ ಇವಾಗ.
ಕರೆಕ್ಟಾಗಿ 100 ರುಪೀಸ್ ಇದೆ ಇದ್ರದ್ದು.
ಊಟ ಅವನಿಗೆ.
ಇವನಿಗೆ Pongal ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಳಿ ಅಲ್ವಾ, ಆಮೇಲೆ ಗಂಟ್ಲು ನೋವಿದೆ ಅಲ್ವಾ, ಮೆಣಸೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಬೆಸ್ಟ್ ಇವಾಗ. ಅಂದರೆ doctor ಅಂದರು
ಬಿಸಿ ಬಿಸಿ.
ರೈಸೆಲ್ಲ ಕೊಡ್ಬೋದು, ಆದರೆ ಚಪಾತಿ ರೊಟ್ಟಿ ಎಲ್ಲ ಏನು ಬೇಡ, ಬಿಸಿ ಬಿಸಿಯಾಗಿ ರೈಸು ಸಾಂಬಾರು ಆ ಥರ ಏನಾದರೂ ಕೊಡಿ ಅಂತ ಹೇಳಿದ್ರು.
ಬಿಸಿ ಬಿಸಿಯಾಗಿರೋದು ಊಟ ಮಾಡಿಸಿ ಅಂತ ಹೇಳಿ.
ಚಪಾತಿ ರೊಟ್ಟಿ ಎಲ್ಲ ಏನು ಬೇಡ, ಅವನಿಗೆ ಗಂಟ್ಲಿಗೆ ನುಂಗ ಕಷ್ಟ ಆಗುತ್ತೆ, ಮತ್ತು ಆಮೇಲೆ ಡೈಜೆಷನ್ ಆಗಲ್ಲ ಹುಷಾರಿಲ್ಲದ ಟೈಮಲ್ಲಿ ಅಂತ ಹೇಳಿ ಬೇಡ ಅಂದರು.
ನಾನು ಹೆಂಗಿರೋ ತಿನ್ನೋದು ಇಲ್ಲ ಬಿಡಿ.
ನೋಡಿ, ನಾನು ಹೆಂಗಿದ್ರು ತಿನ್ನೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಈಗ ಇವನು ಇದನ್ನು ತೊಗೊಂಡು ಮಾತ್ರೆ ತೊಗೊಂಡು ಮಲಗಿರಲಿ, ಅವ್ನು ಎದ್ದೇಳಷ್ಟರಲ್ಲಿ ಬಿಸಿ ಬಿಸಿಯಾಗಿ Pongal ಮಾಡಿರ್ತೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮೆಣಸು ಇದೆಲ್ಲ ಹಾಕ್ತೀವಲ್ವ, ಹಂಗಾಗಿ ಅದು ಥ್ರೋಟ್ ಪೇನ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನ್ಯಾಚುರಲಾಗಿ ಕಡಿಮೆ ಮಾಡ್ಕೋಬೇಕು ಆ್ಯಕ್ಚುಲಿ ಟ್ಯಾಬ್ಲೆಟ್ಸ್ಗಿಂತ. ನೆನ್ನೆನೇ ಮಾಡೋಣ ಅಂತ ಅಂದ್ಕೊಂಡೆ, ಕೇಳಲ್ಲ, ಬೇಡ ಅಮ್ಮ ನಂಗೆ ಅದು ಬೇಡ ಇದು ಬೇಡ, ಈ ಥರ ಪುರಾಣಗಳು ಜಾಸ್ತಿ. ಈಗ ಆಪ್ಷನ್ ಇಲ್ಲದಾಗ ತಿಂತಾನೆ, ಏನು ಮಾಡ್ಕೊಡ್ರು ನಾನು. 2 ಡೇಸ್ ಈಗ ಕಡಿಮೆ ಆಗೋ ತನಕ ಇದನ್ನೆಲ್ಲ ತೊಗೋಬೇಕು ಇವಾಗ.
ನಂಗೆ ಟ್ಯಾಬ್ಲೆಟ್ ತಿನ್ನಿಲ್ಲ, ಆಯಿಂಟ್ಮೆಂಟ್ ಅಂದ್ಬಿಟ್ಟೆ.
ಏನೇನೋ ಟ್ಯಾಬ್ಲೆಟ್ಸ್ಗಳು ಅದು ಇದು ಇದೆಲ್ಲ ತೊಗೋಬೇಕು. ಇದೆಲ್ಲ ತೊಗೊಂಡಾಗ ಏನಾಗುತ್ತೆ ಅಂದರೆ ನನಗೆ ಸ್ವಲ್ಪ ನಿದ್ದೆ ಜಾಸ್ತಿ ಎಳೆಯುತ್ತೆ. ಈಗ ನೋಡಿದ್ರೆ ನಾಳೆ ಇಂಗ್ಲೀಷ್ ಟೆಸ್ಟ್ ಇದೆ ನೋಡಿ, ಎಷ್ಟು ಡಿಸೈನ್ ಡಿಸೈನಾಗಿ ಕೆಮ್ತಿದ್ದಾನೆ. ಹೊರಗಡೆ ಫುಡ್ಡೆಲ್ಲ ಅಷ್ಟಾಗಿ ಆಗ್ಬರಲ್ಲ ಅವನಿಗೆ.
ಅದು ತಿನ್ನಿ.
ಆದ್ರೂ ತಿಂತಾನೆ, ಅದಕ್ಕೆ ಆದ್ರೂ ಬರುತ್ತೆ ಜ್ವರ, ಆದ್ರೂ ಬರುತ್ತೆ ಗಂಟಲು ನೋವು ಅನ್ಭವಿಸುತ್ತೆ.
ಆ ಇಂಜೆಕ್ಷನ್ ಮಾಡಿಸ್ಬೇಕಷ್ಟೆ.
ನೋಡಿ ಹೆಂಗಿದೆ, ಇಷ್ಟು ಕೊಬ್ಬು ಅಂದ್ರೆ ಹುಷಾರಿಲ್ಲ ಅಂದ್ರು ನೋಡಿ ಆದ್ರೂ ಬತ್ತೈತೆ.
ಅದಕ್ಕೆ ಒಂದು ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು ಇವತ್ತು.
ಒಂದು ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು
ಆವಾಗ ದಾರಿಗೆ ಬರ್ತಾಯಿದ್ದ ಅಷ್ಟೇ.
ಹೆಂಗಿರು.
ಹಾಯ್ ಫ್ರೆಂಡ್ಸ್, ಅದೇ ನಾವು ಇವಾಗ doctor ಹತ್ರ ಹೋಗಿ ಬಂದ್ವಿ ಅಲ್ವಾ, ಅವ್ರು ಹೇಳಿದ್ರು ಸ್ವಲ್ಪ ಬಿಸಿ ರೈಸು ಸಾಂಬಾರು ಇದನ್ನೆಲ್ಲ ಕೊಡ್ಬೋದು ಯಶುಗೆ ಅಂತ ಹೇಳಿ. ನಾನು ಅದಕ್ಕೆ ಈಗ ರೈಸು ಸಾಂಬಾರುಗಿಂತ ಸ್ವಲ್ಪ ನಾಲಿಗೆಗೆ ಟೇಸ್ಟ್ ಬರಬೇಕಲ್ವ, ಫೀವರ್ ಇದ್ದಾಗ ಈ ಥರ ಎಲ್ಲ ಸಾಂಬಾರು ಅದೆಲ್ಲ ಊಟ ಮಾಡಿದ್ರೆ ಅಷ್ಟು ಟೇಸ್ಟ್ ಗೊತ್ತಾಗಲ್ಲ. ಹಾಗಾಗಿ ಹಾಗೆ ನಮಗೆ ಥ್ರೋಟ್ ಪೇನ್ ಇದೆ ಅಲ್ವಾ, ಸ್ವಲ್ಪ ಮೆಣಸು ಆಮೇಲೆ ಅರಿಶಿನ ಇದೆಲ್ಲ ಬಿದ್ದಾಗ ಆ ಪೇಯ್ನೆಲ್ಲ ಹೋಗುತ್ತೆ ಅಂತ ಹೇಳಿ ನಾನು ಸದ್ಯಕ್ಕೆ Pongal ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಿಢೀರಾಗಿ ಮಾಡ್ಬೋದು ಈ ಪೊಂಗಲ್ನ. ಚಳಿಗಾಲ ಮಳೆಗಾಲ ಈ ಸೀಸನಲ್ಲಿ ಈ ರೀತಿ ನಾವು ಮೆಣಸು ಮತ್ತು ಅರಿಶಿನ ಇದೆಲ್ಲ ಯೂಸ್ ಮಾಡೋದ್ರಿಂದ ಬಾಡಿ ಒಳಗಡೆಯಿಂದನೇ ಹೀಟ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ನಾವು ಒಂದು ಒಳ್ಳೆ ಫುಡ್ನ ತಗೊಳ್ಳೋದ್ರಿಂದ ಬೇಗನೆ ಕ್ಯೂರ್ ಆಗುತ್ತೆ ಈ ರೀತಿ ಗಂಟ್ಲು ನೋವು ಆ ಥರ ಎಲ್ಲ ಫೀವರ್ ಎಲ್ಲ ಅಂತ ಹೇಳಿ ಈಗ ನಮಗೆ Pongal ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ದಿಢೀರಾಗಿ ಬಿಸಿ ಬಿಸಿಯಾಗಿ ಈ ಚಳಿಗಾಲಕ್ಕೆ Pongal ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಸೊ ಈಗ ನಾನು 1.75 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. 1.75 ಕಪ್ಪಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ 3/4 ಕಪ್ಪಷ್ಟು ಹಸಿರುಬೇಳೆನ ಹಾಕೋತಾ ಇದ್ದೀನಿ.
ಸೊ ಈಗ ಇದನ್ನು ನೀಟಾಗಿ ವಾಶ್ ಮಾಡ್ಕೋತೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿ ಮತ್ತು ಹೆಸರುಬೇಳೆನೆಲ್ಲ. ಇದಕ್ಕೆ 3 ಲೋಟ ಅಲ್ವಾ, ನಾನು 6 ಲೋಟ ಮತ್ತು ಪ್ಲಸ್ 2, ಯಾಕಂದರೆ ಅದು ತುಂಬ ಚೆನ್ನಾಗಿ ಬೇಯಲಿ ಅಂತ ಹೇಳಿ ನಾನು ಒಟ್ಟು 8 ಲೋಟ ನೀರನ್ನು ಹಾಕೋತಾ ಇದ್ದೀನಿ. ಸೇಮ್ ಇದೇ ಲೋಟದಲ್ಲಿ ಅಳತೆನ ತಗೋತಾ ಇದ್ದೀನಿ. 8 ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕೋತಾ ಇದ್ದೀನಿ, ಯಾಕಂದರೆ ಚೆನ್ನಾಗಿ ಬೇಯಲಿ Pongal ಅಂತ. ಹಾಗೆಯೇ ನಾನು ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಎಲ್ಲ ಹಾಕಿದ್ಮೇಲೆ ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅರಳುಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ಈಗ ನಾನು ಇದನ್ನು ಬೇಯೋದಕ್ಕಿಡ್ತೀನಿ. ಈಗ ನಾನು ಇದನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಬೇಯ್ತಾ ಇರಲಿ. ಬನ್ನಿ. ಈಗ ನಾನು ಬೇಳೆ ಮತ್ತು ಅಕ್ಕಿಯನ್ನು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಹೆಸರು ಬೇಳೆ ಮತ್ತು ಅಕ್ಕಿನ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ನಾನು ಮಾಮೂಲಿ ಊಟಕ್ಕೆ ಬಳಸ್ತೀವಲ್ಲ ಅದೇ ಅಕ್ಕಿನ ಹಾಕೋತಾ ಇದ್ದೀನಿ. ಊಟಕ್ಕೆ ಬಳಸ್ತೀವಲ್ಲ ಸೋನಾ ಮಸೂರಿ ಅಕ್ಕಿ, ಅದನ್ನೇ ಯೂಸ್ ಮಾಡಿದ್ದೀನಿ. ನಾನು ಕೆಲವರು ಸೊಸೈಟಿ ಅಕ್ಕಿ ಹಾಕೋತಾರೆ ಚೆನ್ನಾಗಿ ಬೇಯಲಿ ಅಂತ ಹೇಳಿ. ಇದರಲ್ಲೂ ಕೂಡ ಚೆನ್ನಾಗಿ ಬೇಯುತ್ತೆ, ಸೋನಾ ಮಸೂರಿ ಅಕ್ಕಿಲೂ ಕೂಡ ಚೆನ್ನಾಗಿ ಬೇಯುತ್ತೆ. ಏನಪ್ಪ ಅಂದರೆ ನಾವು ಸ್ವಲ್ಪ ನೀರನ್ನ ಹೆಚ್ಚಾಗಿ ಹಾಕಬೇಕು. ಸೊ ನಾನೀಗ ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ನಾನು ಒಗ್ಗರಣೆಗೆ ಅಂತ ಹೇಳಿ ಸಾಸಿವೆ ಮತ್ತು ಜೀರಿಗೆ, ಮೆಣಸು, ಹಾಗೆಯೇ ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ತುರ್ಕೊಂಡಿಲ್ಲ ನಾನು, ಜಸ್ಟ್ ಪೀಸ್ ಮಾಡ್ಕೊಂಡಿದ್ದೀನಿ. ಇದರಿಂದ ಹಲ್ಲು ತಿನ್ನಬೇಕಾದ್ರೆ ಹಲ್ಲಿಗೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಆಯಿಲ್ನಲ್ಲಿ ಫ್ರೈ ಮಾಡಿ ತಿನ್ನೋದ್ರಿಂದ ಒಂದು ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಈ ಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು 3ರಿಂದ 4 ಹಸಿಮೆಣಸಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ಒಂದು 2ರಿಂದ 3 ಸ್ಪೂನಷ್ಟು ಆಯಿಲನ್ನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಣಮೆಣಸು 2 ಸ್ಪೂನ್ ಹಾಕೋತಾ ಇದ್ದೀನಿ. ಈ ಕಡೆ ಬನ್ನಿ, ಹಸಿಮೆಣಸಿಕಾಯಿ ಹಾಕೊಂಡೆ, ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪನ್ನ ಹಾಕಾಯ್ತು. ಈಗ ಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ಕಾಯಿನ ಹಾಕ್ತಾ ಇದ್ದೀನಿ.
ಫ್ರೈ ಮಾಡ್ಕೊಳ್ಳಿ ಎಣ್ಣೆನಲ್ಲಿ ಚೆನ್ನಾಗಿ. ಈ ರೀತಿ ಫ್ರೈ ಮಾಡಿದ ತಕ್ಷಣ ಕಾಯೆಲ್ಲ ಕ್ರಿಸ್ಪಿಯಾಗಿ ಮೆತ್ತಗಾಗ್ಬಿಡುತ್ತೆ. ಇದೇನು ನಿಮ್ಮ ಗಂಟ್ಲಿಗೇನು ತೊಂದರೆ ಕೊಡಲ್ಲ, ಯಾಕಂದರೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿರುತ್ತಲ್ವ, ಹಾಗಾಗಿ ಕಾಯಿ ಒಂಥರ ಆಯಿಲಲ್ಲಿ ಫ್ರೈ ಆದಾಗ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಇದನ್ನು ಒಂದ್ಸರಿ ಮಾಡಿ ನೋಡಿ Pongal ಜೊತೆಗೆ. ಆಲ್ಮೋಸ್ಟ್ ಕೆಲವರೆಲ್ಲ ಪೊಂಗಲ್ಗೆ ಕಾಯಿನ ಆಡ್ಸಾಕ್ಬಿಡ್ತಾರೆ, ಅದಕ್ಕಿಂತ ಈ ಥರ ಪೀಸ್ ಮಾಡಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. Pongal ಅರಿಶಿನ ಹಾಕ್ಕೊಳ್ಳಿ. ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕುಕ್ಕರ್ ಕೂಗಾಗಿದೆ, ಒಂದು 2 ವಿಷಲ್ ಅಷ್ಟೇ ಕೂಗಿಸ್ಕೊಂಡೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೋದು. ಸೊ ಈಗ ನಾನು ಇದಕ್ಕೆ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ವ ಇದು, ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಗ ತೀರಾ ಮೆತ್ತ ಮೆತ್ತಗಾಗ್ಬಿಟ್ರೆ ತಿನ್ನಲ್ಲ ಅವನು, ಅದಕ್ಕೆ ಸ್ವಲ್ಪ ಈ ಥರ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಇನ್ನೊಂದು ಸ್ವಲ್ಪ ತೆಳುಗ್ ಬೇಕು ಅಂದರೆ ಇದಕ್ಕೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇನ್ನೊಂದು ವಿಷಿಲ್ ಕೂಗಿಸ್ಕೊಳ್ಳಿ. ನಾನು ಜಸ್ಟ್ 2 ವಿಷಿಲ್ ಕೂಗಿಸಿದ್ದೀನಿ. ಚೆನ್ನಾಗಿದೆ. ಎಷ್ಟು 5 ಮಿನಿಟ್ಸಲ್ಲೆಲ್ಲ ಆಗೋಯ್ತು. ಎಷ್ಟು ಈಸಿಯಾಗಿದೆ ಈ ರೆಸಿಪಿ. ಈ ಸೀಸನ್ಗೆ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಬೇಗನೂ ಆಗುತ್ತೆ ಮತ್ತು ಒಳ್ಳೆ ಹೆಲ್ದಿ ರೆಸಿಪಿನೂ ಕೂಡ ಇದು. ಇದನ್ನು ಹಾಕೊಳ್ಳೋಣ ಅವನಿಗೆ. ಗುಂಡು ಬಾ. ಎಷ್ಟು ಚಿಟ್ಟಿಡಿಸ್ತಾರೆ ಅಂದರೆ ಹುಷಾರಿಲ್ದಾರ ಟೈಮಲ್ಲಿ ನಂಗೆ ಸಾಕು ಮಾಡ್ಬಿಡ್ತಾರೆ. ಹಂಗೇನೆ ಮಲ್ಕೊಂಡ್ಬಿಡ್ಬೇಕು, ಯಾಕೋ ತುಂಬ ಟಯರ್ಡ್ನೆಸ್ ಅನ್ನಿಸ್ತಾ ಇದೆ.
ಯಾರು ಹುಷಾರಿಲ್ಲ?
ಅಂದರೆ ಅವನ ಜೊತೆಗೆ ನಮಗೂ ಒಂಥರ ಹುಷಾರು ತಪ್ಪದಂಗೆ ಆಗ್ಬಿಟ್ಟಿದೆ. ಅಂದರೆ ನಿದ್ದೆ ಆಗಿಲ್ಲ, ವಿಡಿಯೋ ಎಡಿಟಿಂಗ್ ಅದು ಇದು ಅಂತೆಲ್ಲ ಹೇಳಿ ತುಂಬಾ ಒಂಥರ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇದೆ. ನಿದ್ದೆ ಮಾಡಬೇಕು, ಕಣ್ಣೆಲ್ಲ ನೋಡಿ ಫುಲ್ ಸ್ಟ್ರೈನ್ ಆಗಿಬಿಟ್ಟಿದೆ. ಹಾಗೇನೆ ಈಗ ಸ್ವಲ್ಪ ತಿನ್ಕೊಂಡು 1 ಅವರ್ ಮಲ್ಕೊಂಡು ಎದ್ದೇಳೋಣ ಅಂತ ಮಲ್ಕೊಂಡು ಎದ್ಮೇಲೆ ಅವನ್ನ ನಾಳೆ ಟೆಸ್ಟ್ಗೆ ಪ್ರಿಪೇರ್ ಮಾಡಬೇಕು. ಏನಂದರೆ ಈ ಥರ ರಿಸ್ಕ್ ಎಲ್ಲ ಅಥವಾ ಏನೋ ಒಂದು ಮಾಡಿರ್ತೀವಲ್ವ, ಸೊ ಅದು ನಿಮಗೆ ಇಷ್ಟ ಆಗಿ ವ್ಯೂಸ್ ಚೆನ್ನಾಗಿ ಬಂದಾಗ ಒಂದು ರೀತಿ ತುಂಬಾ ಖುಷಿ ಕೊಡುತ್ತೆ. ಅವ್ನು ನೋಡ್ತಾ ಇದ್ದಾರೆ, ಒಂದೊಂದು ಒಳ್ಳೊಳ್ಳೆ ಕಮೆಂಟ್ನ ನೋಡಿದಾಗ್ಲೂ ಅವ್ರಿಗೆ ಇಷ್ಟ ಆಗಿದೆಯಾ, ಈ ಥರ ಎಲ್ಲ ಒಂದು ರೀತಿ ಖುಷಿ ಕೊಡುತ್ತೆ. ನಾವು ಏನೇ ರೆಸಿಪಿ ತೊಗೊಂಡು ಮಾಡಿದೀವಿ ಅಂತ ಅಂದ್ರೂ ಕೂಡ ಒಳ್ಳೆ ವ್ಯೂಸ್ ಬಂದಾಗ ವೀಡಿಯೋಸ್ಗೆ, ಹಾಗೇನೆ ಒಂದು ಒಳ್ಳೊಳ್ಳೆ ಕಮೆಂಟ್ಗಳನ್ನ ನೋಡಿದಾಗ ತುಂಬಾ ಖುಷಿ ಕೊಡುತ್ತೆ. ಇದೆಲ್ಲ ಮರ್ತೆ ಹೋಗ್ಬಿಡುತ್ತೆ ಆ ಟೈಮಲ್ಲಿ. ನಾವು ಒಂದು ಸ್ವಲ್ಪ ಒಂದು ಟೈಮ್ ಕೊಟ್ಟು ಏನೋ ಒಂದು ಮಾಡಿದ್ವಿ ಅನ್ನೋದೊಂದು ಯಾವಾಗಲೂ ಖುಷಿ ಇರುತ್ತೆ. ಸೊ ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಂಟೆಂಟ್ ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಒಂದ್ಸಲ ಒಂದು ಒಳ್ಳೆ ಕಂಟೆಂಟ್ ಅಂತ ಕೊಟ್ಟಿರ್ತೀನಿ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. Bye, love you all. Thanks for watching. Please subscribe my YouTube channel Bhuvisvlog.